ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ಕೇಳ್ತಾ ಇದ್ದೀನಿ ಸರ್. ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ನಿಮಗೆ 14,500 ಇದೆ.
ಹೌದು. ಓಕೆ.
ಆ್ಯಂಡ್ MRP 28,000 ಇದೆ ಸರ್.
ಓಕೆ ಓಕೆ, ನೀವು ಕೊಡ್ತಾ ಇರೋದು 8,500.
8,500.
Super sir. Next sir.
And ಇದ್ರದ್ದು ಆಫರ್ ಪ್ರೈಸ್ ಬರೀ 13,500 rupees sir.
ಎಷ್ಟು ಸರ್?
13,500 sir.
ಅಷ್ಟೇನಾ ಸರ್?
ಅಷ್ಟೇ ಸರ್.
ಇದರಲ್ಲಿ ಎಷ್ಟಿದೆ ಸರ್ ಆನ್ಲೈನಲ್ಲಿ?
ಸರ್, ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ನಿಮಗೆ 22,500 ಇದೆ. ಆ್ಯಂಡ್ MRP 37,000 ಇದೆ ಸರ್.
ಹೌದಾ ಸರ್? ಅಬ್ಬಾ, ಸೂಪರ್ ಸರ್, ಸೂಪರ್. ನೀವು ಕೊಡ್ತಾ ಇರೋದು 30,000.
13,500 sir.
Super sir.
Next 3 door wardrobe sir.
Okay.
Laminated with mirror ಬರುತ್ತೆ ಸರ್ ನಿಮಗೆ.
ಓಕೆ.
ಆ್ಯಂಡ್ ಇನ್ಸೈಡ್ ನಿಮಗೆ ಹ್ಯಾಂಗರು ಇರುತ್ತೆ ಆ್ಯಂಡ್ ಸ್ಟೋರೇಜ್ ಪರ್ಪಸ್ ಡ್ರಾವರು ಇರುತ್ತೆ ಒಂದು.
ಸೂಪರ್. ಹಾಂ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ 9,000 rupees sir. ಬರೀ 9,000.
9,000 rupees.
ಚಿಕ್ಕದು ಕಿಚನ್ ಕ್ಯಾಬಿನೆಟ್ ಬೇಕಂತ ಇದು ಆಪ್ಷನ್ ಇದೆ ಸರ್.
ಓಕೆ, ಲಿಲ್ಲಿಪುಟ್ ಥರ ಸೂಪರ್ ಆಗಿದೆ ಸರ್.
ಲಿಲ್ಲಿಪುಟ್ ಥರ. Yes sir. And ಇದರದ್ದು ಆಫರ್ ಪ್ರೈಸ್ ಬರೀ 5,500 sir.
5,500.
Yes sir.
Super sir. Sir, ಮಾಡಿಸಿದ್ರೆ ನಿಮ್ಗೆ ಏನಂತಂದರೆ 20,000 ಬಂದ್ಬಿಡುತ್ತೆ.
ಹೌದು ಸರ್. ಸರ್, ಡ್ರೆಸ್ಸಿಂಗ್ ಯೂನಿಟ್ ಸರ್, ನಿಮಗೆ ಫುಲ್ ಸ್ಟೋರೇಜು ಇರುತ್ತೆ ಇಲ್ಲಿ.
ಓಕೆ.
ಆ್ಯಂಡ್ ಮಿರರ್ ನಿಮಗೆ ಲೈಕ್ ಆಲ್ಮೋಸ್ಟ್ 4 ಫೀಟ್ದು ಮಿರರ್ ಇರುತ್ತೆ.
ಓಕೆ.
ಆ್ಯಂಡ್ ನಿಮಗೆ ಸೀಟಿಂಗು ಇರುತ್ತೆ ಸರ್.
ಸಿಟ್ಟಿಂಗು ಇರುತ್ತೆ.
ಸೀಟಿಂಗು, ಒಂದು ಡ್ರಾವರು, ಕೆಳಗಡೆ ಸ್ಟೋರೇಜು ಎಲ್ಲ.
Okay, ಡ್ರಾವರು, ಸ್ಟೋರೇಜು. ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬಂದು 9,800 rupees sir.
9,800.
800. ನೀವೇನಂತ ಸರ್ ಇಲ್ಲಿ ಬಲ್ಲಿ ಚೆಕ್ ಮಾಡ್ಕೋಬೋದು ಸರ್. ಇದು ಆನ್ಲೈನಲ್ಲಿ ಎಷ್ಟು ಸೇಲ್ ಆಗ್ತಾದೆ ಚೆಕ್ ಮಾಡಿ ಅದರ ಮೇಲೆ ನಾವು ಡಿಸ್ಕೌಂಟು ಕೊಡ್ತೀವಿ ಸರ್ ಇನ್ನು.
Check ಮಾಡ್ಕೊ. ಹ್ಞೂ. Okay sir. Okay.
Next 4 door wardrobe sir. ಇದು 4 door sir, urban ladder sir.
4 door sir. Okay okay okay.
ನಿಮಗೆ 5 by 6 feet ಇರುತ್ತೆ ಇದು.
ಓಕೆ.
ಆ್ಯಂಡ್ ಸೈಡಲ್ಲಿ ನಿಮಗೆ ಸ್ಟೋರೇಜ್ ಥರ ಇರುತ್ತೆ.
ಓಕೆ.
ಆ್ಯಂಡ್ ಇಲ್ಲಿ ಒಂದು ಹ್ಯಾಂಗರು ಆ್ಯಂಡ್ ಕೆಳಗಡೆ ಒಂದು ಡ್ರಾವರ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ 12,500 sir.
ಎಷ್ಟು sir?
12,500.
Super sir.
And ನಿಮ್ಮ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೆ ಅವ್ರಿಗೆ ಇನ್ನೂ 5% ಡಿಸ್ಕೌಂಟ್ ಕೊಡ್ತೀವಿ sir.
ಹ್ಞೂ. Super sir, super.
Yes sir. And ಟಾಪಲ್ಲಿ ಮಾರ್ಬಲ್ ಫಿನಿಶ್ ಥರ ಇರುತ್ತೆ ಇದು.
Okay ಸರಿ.
ಆನ್ಲೈನಲ್ಲಿ ನಿಮಗೆ 84,000 ಸೇಲ್ ಆಗ್ತಾಯಿದೆ ಸರ್ ಇದು.
ಇದು ಆನ್ಲೈನಲ್ಲಿ?
ಎಸ್ ಸರ್, ಬರೀ ಟೇಬಲ್ ಸರ್.
ಓಕೆ.
ಆ್ಯಂಡ್ ನಮ್ಮ ಹತ್ರ ಬರೀ 25,000 rupees sir ಇದು.
Super sir, super.
Sheesham wood dining table sir ಇದು.
ಶೀಶಮುಡ್ಡು.
Sheesham wood dining table urban ಲ್ಯಾಡರ್ದು.
Okay.
And ಆನ್ಲೈನಲ್ಲಿ ನಿಮಗೆ ಇದು 45,000 ಸೇಲ್ ಆಗ್ತಾಯಿದೆ ಸರ್.
45,000 ಇದೆ ಸರ್ ಇದು.
45,000. Yes sir.
Okay okay okay.
ನಮ್ಮ ಹತ್ರ ಬರೀ 24,000 ಸರ್.
ಸರ್, ನೀವು ಸೂಪರ್ ಬಿಡಿ ಸರ್ ನೀವು.
ಆ್ಯಂಡ್ ಮಿರರ್ ನಿಮಗೆ 1.5 by 3 feet mirror, 4 feet mirror ಬರುತ್ತೆ ಸರ್.
4 ಫೀಟ್ ಇರುತ್ತೆ.
ಎಸ್ ಸರ್, ಕೆಳಗಡೆ storage purpose.
ಓಕೆ ಓಕೆ. Storage purpose ಇದೆ.
And ಇದರದ್ದು ಪ್ರೈಸ್ ಬರೀ 9,500 sir.
9,500.
And 5% discount ನಿಮ್ಮ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೆ.
Okay sir. Okay
yes
sir, ನಮಸ್ತೆ ಸರ್, ಹೇಗಿದ್ದೀರಿ?
ಸರ್. ನಮಸ್ತೆ ಸರ್. ಸರ್ ಆರಾಮ್ ಸರ್, ನೀವು ಸರ್?
ನಾನು ಸೂಪರ್ ಆಗಿದ್ದೀನಿ ಸರ್.
Yes sir.
Divine furniture ಅಂತಂದರೆ ಯೂಟ್ಯೂಬು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ trending. ಯಾಕೆ ಗೊತ್ತಾ ಸರ್? ಅಂದರೆ ನೀವು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳು ಕೊಡ್ತಾ ಇದ್ದೀರಿ. ಈ ಸರಿ ಏನೇನು ಬಂದಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀರಲ್ವ ನೀವು?
ಎಸ್ ಸರ್, ಖಂಡಿತ ಹೇಳ್ತೀನಿ ಸರ್.
ಓಕೆ ಸರ್, ಹೇಳಿ sir starting.
Sir, first starting ವಾರ್ಡ್ರೋಬಿಂದ start ಮಾಡೋಣ sir.
Okay sir. Okay.
Sir, ಇದು urban ladder 3 door wardrobe sir ಇದು.
ಇದೆ sir?
Yes sir, urban ಲ್ಯಾಡರ್ದು.
okay ಓಕೆ.
ಇಲ್ಲಿ ನೋಡಿ, ಫುಲ್ ಸ್ಟೋರೇಜ್ ಇರುತ್ತೆ ನಿಮಗೆ ಇನ್ಸೈಡ್ ಈ ಥರ ಪ್ಯಾಟರ್ನು.
ಹ್ಞೂ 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 ಹ್ಞೂ.
ಆ್ಯಂಡ್ ಕೆಳಗಡೆ ಒಂದು drawer.
Okay.
Yes sir, 3 door wardrobe sir.
ಹ್ಞೂ ಹ್ಞೂ ಹ್ಞೂ
ಅಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ ₹13,500 sir.
ಎಷ್ಟು ಸರ್?
13,500 sir.
ಅಷ್ಟೇನಾ ಸರ್?
ಅಷ್ಟೇ ಸರ್.
ಇದರಲ್ಲಿ ಎಷ್ಟಿದೆ ಸರ್ ಆನ್ಲೈನಲ್ಲಿ?
ಸರ್, ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ನಿಮಗೆ 22,500 ಇದೆ. And MRP 37,000 ಇದೆ ಸರ್.
ಹೌದಾ sir? ಅಬ್ಬಾ, ಸೂಪರ್ ಸರ್, ಸೂಪರ್. ನೀವು ಕೊಡ್ತಾ ಇರೋದು 30,000?
13,500 sir.
Super sir. ಇದಕ್ಕೆ ಸರ್, ಇದಕ್ಕೆ ಡಿವೈನ್ ಫರ್ನಿಚರ್ಸ್ ಬೇಕು ಅಂತ ಹೇಳೋದು.
Yes sir. Next one single door wardrobe sir.
Okay.
And ಇದ್ರದ್ದು ಪ್ರೈಸ್ ಬರೀ ₹3,800 sir.
3,000?
800 rupees.
Single door?
Single door.
Okay.
Yes sir.
Super sir. ಅಂದರೆ ಒಂದು ರೂಮಲ್ಲಿರೋರು ಬ್ಯಾಚುಲರ್ಗೆ, ಆಮೇಲೆ RK 1 RK ಕಿಚನಲ್ಲಿ ಇರೋರಿಗೆ ಇದು ಯೂಸ್ ಆಗುತ್ತೆ.
ಆರಾಮ್ಸೆ ಆಗುತ್ತೆ.
ಆಗುತ್ತೆ. Okay.
Next three door wardrobe sir. ಇದು ಲ್ಯಾಮಿನೇಟೆಡ್ ಇದು.
ಓಕೆ.
ಅಂಡ್ ಕೆಳಗಡೆ ನಿಮಗೆ ಎರಡು ಡ್ರಾವರ್ಸ್ ಇರುತ್ತೆ.
ಎರಡು ಡ್ರಾವರ್ಸ್ ಇರುತ್ತಾ?
ಎರಡು ಡ್ರಾವರ್ಸ್.
ಓಕೆ.
ಅಂಡ್ ನಿಮಗೆ ವಿತ್ ಹ್ಯಾಂಗರು ಬರುತ್ತೆ ಸರ್ ಇನ್ಸೈಡು.
ಹ್ಯಾಂಗರು ಬರುತ್ತಾ?
ಹ್ಯಾಂಗರು ಬರುತ್ತೆ and storage space.
Okay.
And ಇದ್ರದ್ದು ಆಫರ್ ಪ್ರೈಸ್ ಬರೀ ₹9,500 sir.
9,000?
500 rupees.
<laughs> Super sir, super.
Yes.
ಹಾಂ.
ನೆಕ್ಸ್ಟ್ ಇಲ್ಲಿ ನೋಡಿ, ನಿಮಗೆ ಇದು ಏನು ಮಾರ್ಬಲ್ ಫಿನಿಶ್ ಥರ ಬರುತ್ತೆ ನಿಮಗೆ ಇದು.
Okay, marble finish.
Marble finish, but ಇದು ಇಂಜಿನಿಯರ್ ವುಡ್ ಇದು. ಇದನ್ನು urban ladder brand.
ಹಾಂ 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 Okay.
And ಇದ್ರದ್ದು ಪ್ರೈಸ್ ಬರೀ ₹11,500 sir.
11,500.
Yes sir. Hanger and ಕೆಳಗಡೆ ಸ್ಟೋರೇಜ್ ಬರುತ್ತೆ ಸರ್ ಇದಕ್ಕೆ.
ಸ್ಟೋರೇಜ್ ಬರುತ್ತಾ?
Yes sir. Three door wardrobe.
Okay. 3 door wardrobe.
Yes sir.
Super sir, super.
Next three door wardrobe sir, white ಕಲರಲ್ಲಿ ಬರುತ್ತೆ ನಿಮಗೆ. Full Laminated with mirror ಬರುತ್ತೆ.
Okay. With mirror.
With mirror. And ಇದ್ರದ್ದು ಪ್ರೈಸ್ ಬರೀ 12,500 sir.
ಹ್ಞೂ ಹ್ಞೂ 12,500.
12,500.
Sir, ಅದನ್ನೇ ಸರ್ ನಾವು ಎವ್ರಿ ವಿಡಿಯೋಸಲ್ಲಿ ನನಗೆ ಗೊತ್ತು ನೀವು ಹಿಂಗೆ ಇಷ್ಟು ಕಡಿಮೆ ಕೊಡ್ತಿದ್ದೀರಿ ಅಂತ ನನಗೆ ಗೊತ್ತು.
Yes sir.
ಇನ್ನೊಂದು ಸರಿ ಹೇಳ್ಬಿಡಿ sir.
Sir, ಬರೀ 12,500 sir.
Super sir, super.
Sir, next item sir.
ಹಾಂ sir.
Display cabinet sir.
ಇದಾ? Okay okay Okay.
ಇದು Urban Ladder display cabinet sir. ನಿಮಗೆ ಈ ಥರ ಸ್ಟೋರೇಜ್ ಇರುತ್ತೆ.
ಓಕೆ.
ಆ್ಯಂಡ್ ಕೆಳಗಡೆನೂ ಎರಡು ಡೋರ್ ಇರುತ್ತೆ ಸರ್. ಸ್ಟೋರೇಜ್ ಪರ್ಪಸ್ಗೋಸ್ಕರ.
ಕೆಳಗಡೆ ಎರಡು ಡೋರ್ ಇರುತ್ತಲ್ವಾ? Okay okay okay.
Yes sir. And ಇದ್ರದ್ದು ಆಫರ್ ಪ್ರೈಸ್ ಬರೀ ₹8,500 sir.
8,500.
Yes sir.
MRP ಎಲ್ಲ ಎಷ್ಟು ಬರುತ್ತೆ ಸರ್ ಅಂದರೆ?
ಸರ್, ಇದು ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ಕೇಳ್ತಾ ಇದ್ದೀನಿ ಸರ್. ಆನ್ಲೈನ್ ಸೆಲ್ಲಿಂಗ್ ಪ್ರೈಸ್ ನಿಮಗೆ 14,500 ಇದೆ.
ಹೌದು. ಓಕೆ.
ಆ್ಯಂಡ್ MRP 28,000 ಇದೆ sir.
Okay okay. ನೀವು ಕೊಡ್ತಾ ಇರೋದು 8,500.
8,500.
Super sir. Next sir.
Next three door wardrobe sir.
Okay.
Laminated with mirror ಬರುತ್ತೆ ಸರ್ ನಿಮಗೆ.
ಓಕೆ.
ಆ್ಯಂಡ್ ಇನ್ಸೈಡ್ ನಿಮಗೆ ಹ್ಯಾಂಗರು ಇರುತ್ತೆ ಆ್ಯಂಡ್ ಸ್ಟೋರೇಜ್ ಪರ್ಪಸ್ ಡ್ರಾವರು ಇರುತ್ತೆ ಒಂದು.
ಸೂಪರ್. ಹಾಂ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ ₹9,000 sir. ಬರೀ 9,000 rupees.
9,000 rupees. Okay sir, okay, super.
Next ಇದು two door wardrobe sir. And two door wardrobe outside ನಿಮಗೆ ಎರಡು ಡ್ರಾವರ್ಸ್ ಇರುತ್ತೆ ಸರ್.
ಇದಾ? Okay, super. ಓಕೆ.
ಆ್ಯಂಡ್ ನಾಲ್ಕು ಡೋರ್ಸ್ ಇರುತ್ತೆ, ಮೂರು ಡೋರ್ಸ್ ಇರುತ್ತೆ ಎಲ್ಲ. ಇಲ್ಲಿ ನೋಡಿ, ಈ ಥರ ಸ್ಟೋರೇಜ್ ಇರುತ್ತೆ ನಿಮಗೆ.
ಮೂರು ಡೋರು. ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ ₹7,000 sir. Just ₹7,000.
7,000 rupees. Okay sir, okay.
Next sir, dressing unit sir.
Dressing ಯೂನಿಟ್ಸ್ಗಳು.
ಇಲ್ಲಿ ನೋಡಿ ಸರ್, ಡ್ರೆಸ್ಸಿಂಗ್ ಯೂನಿಟ್ ಸರ್. ನಿಮಗೆ ಫುಲ್ ಸ್ಟೋರೇಜು ಇರುತ್ತೆ ಇಲ್ಲಿ.
ಓಕೆ.
ಆ್ಯಂಡ್ ಮಿರರ್ ನಿಮಗೆ ಲೈಕ್ ಆಲ್ಮೋಸ್ಟ್ 4 ಫೀಟ್ದು ಮಿರರ್ ಇರುತ್ತೆ.
ಓಕೆ.
ಆ್ಯಂಡ್ ನಿಮಗೆ ಸೀಟಿಂಗು ಇರುತ್ತೆ ಸರ್.
ಸಿಟ್ಟಿಂಗು ಇರುತ್ತೆ.
ಸೀಟಿಂಗು, ಒಂದು ಡ್ರಾವರು, ಕೆಳಗಡೆ ಸ್ಟೋರೇಜು ಎಲ್ಲ.
Okay. ಡ್ರಾವರು, ಸ್ಟೋರೇಜು. ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬಂದು ₹9,800 sir.
9,800.
800 ಅಷ್ಟೇ ಸರ್.
ಓಕೆ. ಅಂದರೆ ಡಿವೈನ್ ಫರ್ನಿಚರಲ್ಲಿ ಎಲ್ಲ ನಿಮ್ಗೆ ಏನಂದರೆ ಬೆಸ್ಟ್ ಪ್ರೈಸೇ ಇರುತ್ತೆ.
ಬೆಸ್ಟ್ ಪ್ರೈಸ್ ಸರ್. ನೀವು ಏನಂತ ಸರ್ ಇಲ್ಲಿ ಬಲ್ಲಿ ಚೆಕ್ ಮಾಡ್ಕೋಬೋದು ಸರ್. ಇದು ಆನ್ಲೈನಲ್ಲಿ ಎಷ್ಟು ಸೇಲ್ ಆಗ್ತಾದೆ ಚೆಕ್ ಮಾಡಿ, ಅದರ ಮೇಲೆ ನಾವು ಡಿಸ್ಕೌಂಟು ಕೊಡ್ತೀವಿ ಸರ್ ಇನ್ನು.
ಚೆಕ್ ಮಾಡ್ಕೊ. ಹ್ಞೂ. Okay sir, okay.
Next kitchen cabinet sir.
Kitchen cabinet.
ಇಲ್ಲಿ ನೋಡಿ, ಚಿಕ್ಕದು ಕಿಚನ್ ಕ್ಯಾಬಿನೆಟ್ ಬೇಕಂತ ಇದು ಆಪ್ಷನ್ ಇದೆ ಸರ್.
Okay, Lilliput ಥರ ಸೂಪರ್ ಆಗಿದೆ ಸರ್.
ಲಿಲ್ಲಿಪುಟ್ ಥರ. Yes sir.
And ಇದರದ್ದು ಆಫರ್ ಪ್ರೈಸ್ ಬರೀ 5500 sir.
5500.
Yes sir.
Super sir. Sir, ಮಾಡಿಸಿದ್ರೆ ನಿಮ್ಗೆ ಏನಂತಂದರೆ 20,000 ಬಂದ್ಬಿಡುತ್ತೆ.
ಹೌದು ಸರ್, ಖಂಡಿತ sir.
ಅಂತಂದ್ರೆ ನೀವು ಇಷ್ಟು ಕಡಿಮೆ ಕೊಡ್ತೀರಿ, ಗ್ರೇಟ್.
Yes.
ಹಾಂ,
Next sir, one door wardrobe sir.
One door wardrobes
One door wardrobe, ಇದ್ರದ್ದು ಆಫರ್ ಪ್ರೈಸ್ ಬರೀ 4500 sir.
4500.
4500. And ಇದು ಬ್ಲೂ ಕಲರಲ್ಲಿ ಇದೆ. ಆ್ಯಂಡ್ ಇದು ಆನ್ಲೈನಲ್ಲಿ ನಿಮಗೆ 9000 ಸೇಲ್ ಆಗ್ತಾ ಇದೆ.
Okay okay
ನಮ್ಮ ಹತ್ರ ಸೇಮ್ ಸರ್, 50%, 4500 ಅಷ್ಟೇ.
okay, 4500. Super sir.
Yes sir. And two door wardrobe sir.
ಹ್ಞೂ, Two door.
ಇದು full laminated with mirror.
Okay,
And inside ನಿಮಗೆ ಹ್ಯಾಂಗರು, ಡ್ರಾವರ್ ಎಲ್ಲ ಇರುತ್ತೆ ಇದರಲ್ಲಿ.
ಎಲ್ಲ ಇರುತ್ತೆ ಇದರಲ್ಲಿ.
ಸ್ಲೋ ಸರ್, ತೋರಿಸ್ಬೋದು.
Okay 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 okay,
and ಇದರದ್ದು ಆಫರ್ ಪ್ರೈಸ್ ಬರೀ 6500 sir.
6500.
Yes sir.
Super.
Three door wardrobe sir, Urban Ladder ಇದು.
ಓಕೆ,
ಆ್ಯಂಡ್ ಇದ್ರದ್ದು ನಿಮಗೆ 7 ಫೀಟ್ ಹೈಟ್ ಇರುತ್ತೆ ಸರ್.
7 feet height ಬರುತ್ತಲ್ಲ?
7 ಫೀಟ್ ಹೈಟು, ಕೆಳಗಡೆ ಡ್ರಾವರ್ ಇರುತ್ತೆ, ಹ್ಯಾಂಗರು ಎಲ್ಲ ಇರುತ್ತೆ ಸರ್ ಇದರಲ್ಲಿ.
ಓಕೆ Okay Okay,
Urban Ladder brand. Urban ಆನ್ಲೈನಲ್ಲಿ ನಿಮಗೆ ಇದು 25,000 ಸೇಲ್ ಆಗ್ತಾ ಇದೆ ಆನ್ಲೈನಲ್ಲಿ.
ಆನ್ಲೈನಲ್ಲಿ.
ನಮ್ಮ ಹತ್ರ ಬರೀ 15,000 rupees, 15,000 discount sir.
ಹಾಂ ಹಾಂ, 15,000 rupees, 10,000 rupees discount. Okay,
And ನಿಮ್ಮ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೆ ಅವ್ರಿಗೆ ಇನ್ನೂ 5% ಡಿಸ್ಕೌಂಟ್ ಕೊಡ್ತೀವಿ sir.
ಹ್ಞೂ, super sir, super.
Yes sir.
Okay okay
Next three door wardrobe sir. And ಇದರಲ್ಲೂ ಸೇಮ್ ಡ್ರಾವರು ವಿತ್ ಮಿರರ್ ಬರುತ್ತೆ ಸರ್.
ಓಕೆ,
ಇದರಲ್ಲಿ ವಿತ್ ಮಿರರು, ವಿತೌಟ್ ಮಿರರ್ ಎರಡು ಸಿಗುತ್ತೆ ನಿಮಗೆ.
ಎರಡು ಸಿಗುತ್ತೆ.
ಎಸ್ ಸರ್. ವಿತ್ mirror ಬೇಕಂತ 8,000 sir.
Okay okay,
Without mirror ಬೇಕಂತ 7,500,
super sir. ಒಂದು 500 ರುಪೀಸ್ ಕಮ್ಮಿ ಮಿರರ್ ಇಲ್ಲ ಅಂದರೆ.
ಕಡಿಮೆ ಅಷ್ಟೇ. Yes sir.
Okay sir, okay.
Next sir, four door wardrobe sir.
4 door.
ಇದನ್ನು ಸೇಮ್ ತ್ರೀ ಡೋರ್ ಥರ ಪ್ಯಾಟರ್ನ್ ಇರುತ್ತೆ. ಇನ್ಸೈಡ್ ಒಂದು ಹ್ಯಾಂಗರು, ಡ್ರಾವರು ಎಲ್ಲ ಇರುತ್ತೆ ಇದರಲ್ಲಿ.
Okay, ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದ್ರದ್ದು ವಿತ್ ಮಿರರ್ ಬೇಕಂತ 9,500 sir.
Okay, 9,000.
Without mirror 9,000 sir. Yes sir.
Super sir, super.
Next ಇನ್ನೊಂದು kitchen chest of drawer sir, solid wood, Urban Ladder ಇದು.
Chest of drawers. ಓಕೆ,
ಆನ್ಲೈನಲ್ಲಿ ನಿಮಗೆ ಇದು 65,000 ಸೇಲ್ ಆಗ್ತಾಯಿದೆ ಸರ್.
ಎಷ್ಟು sir?
65,000.
Okay okay okay,
ನಮ್ಮ ಹತ್ರ ಬರೀ 28,500 sir.
28,000.
Yes sir. ನಿಮಗೆ ಶೀಶಮ್ ವುಡ್ ಸರ್.
Okay, ಏನು ವುಡ್ ಹೇಳಿದ್ರಿ? ಶೀಶಮ್ ವುಡ್ಡು. ಅಂದರೆ ಶೀಶಮ್ ವುಡ್ ಅಂದರೆ costly.
ಶೀಶಮ್ ವುಡ್ ನಿಮ್ಗೆ. Yes sir.
Okay
ನೋಡಿ, ನಿಮಗೆ ನಾಲ್ಕು ಡ್ರಾವರ್ಸ್ ಇರುತ್ತೆ ಈ ಥರ chest of drawer.
okay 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 okay, super sir, super.
Yes sir. Next four door wardrobe sir. ಇದು four door sir, Urban Ladder sir.
4 door sir. Okay okay okay
ನಿಮಗೆ 5 by 6 feet ಇರುತ್ತೆ ಇದು.
ಓಕೆ
ಆ್ಯಂಡ್ ಸೈಡಲ್ಲಿ ನಿಮಗೆ ಸ್ಟೋರೇಜ್ ಥರ ಇರುತ್ತೆ.
ಓಕೆ, ಹ್ಞೂ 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 ಓಕೆ,
ಆ್ಯಂಡ್ ಇಲ್ಲಿ ಒಂದು ಹ್ಯಾಂಗರು ಆ್ಯಂಡ್ ಕೆಳಗಡೆ ಒಂದು ಡ್ರಾವರ್ ಇರುತ್ತೆ ಸರ್. ಆ್ಯಂಡ್ ಇದರದ್ದು ಆಫರ್ ಪ್ರೈಸ್ ಬರೀ 12,500 sir.
ಎಷ್ಟು ಸರ್?
12,500.
Super sir. ಅಂದರೆ ಇದು ಆನ್ಲೈನ್ ಏನು ಸೇಲ್ ಆಗ್ತಿದೆ ಸರ್ ಇದು?
ಸೊ ಇದು ಆನ್ಲೈನಲ್ಲಿ ನಿಮಗೆ 18,500 ಸೇಲ್ ಆಗ್ತಾ ಇದೆ ಸರ್.
18,000. ನೀವು 12 ಕೊಡ್ತಿದ್ದೀರಿ.
ಎಸ್, 12 ಕೊಡ್ತಾ ಇದೆ sir.
Super sir, super.
Next item sir, dining tables ತೋರ್ಸೋಣ sir.
Okay
ಇದು ಡೈನಿಂಗ್ ಟೇಬಲ್ ಸರ್ ಗ್ಲಾಸಲ್ಲಿ ಬರುತ್ತೆ.
ಓಕೆ
ನಿಮಗೆ 4 seater dining table sir. And ಇದರಲ್ಲಿ 4 ಸೀಟರ್, 6 ಸೀಟರ್ ಎರಡು ಸಿಗುತ್ತೆ.
okay ಓಕೆ
4 ಸೀಟರ್ ನಿಮಗೆ 7,500 sir.
okay
And 6 seater 9,500 ಆಗುತ್ತೆ ಸರ್.
ಓಕೆ, ಒಂದು 2,000 ಡಿಫ್ರೆನ್ಸಲ್ಲಿ ಸಿಗುತ್ತೆ.
Yes sir.
Okay sir, okay
ಇದು Urban Ladder dining table sir. ಇದು ಫುಲ್ ನಿಮಗೆ ಐರನ್ ಫ್ರೇಮ್ ಇರುತ್ತೆ.
ಓಕೆ ಓಕೆ,
ಆ್ಯಂಡ್ ಟಾಪಲ್ಲಿ ಮಾರ್ಬಲ್ ಫಿನಿಶ್ ಥರ ಇರುತ್ತೆ ಇದು.
ಸರಿ.
ಆನ್ಲೈನಲ್ಲಿ ನಿಮಗೆ 84,000 ಸೇಲ್ ಆಗ್ತಾ ಇದೆ ಸರ್ ಇದು.
ಇದು ಆನ್ಲೈನಲ್ಲಿ.
ಎಸ್ ಸರ್, ಬರೀ ಟೇಬಲ್ ಸರ್.
ಓಕೆ,
ಆ್ಯಂಡ್ ನಮ್ಮ ಹತ್ರ ಬರೀ 25,000 ರುಪೀಸ್ ಸರ್ ಇದು.
ಸೂಪರ್ ಸರ್, ಸೂಪರ್. ಅಂದರೆ 84,000 25 ಸರ್. ಎಷ್ಟು ಸರ್ ನೀವು ಡಿಸ್ಕೌಂಟ್ ಕೊಡ್ತಾ ಇರೋದು? ಎಷ್ಟು ಪರ್ಸೆಂಟ್ ಆಯ್ತು ಸರ್?
ಸರ್ ಆಲ್ಮೋಸ್ಟ್ ನಿಮಗೆ ಲೈಕ್ 70%ವರೆಗೂ ಅನ್ಕೋಬೋದು sir.
Okay sir, okay, super.
Yes.
ಹಾಂ,
And next sir, ಇದು 6 seater dining table sir.
Okay,
And ನಿಮಗೆ ಈ ಥರ 6 ಚೇರ್ಸ್ ಬರುತ್ತೆ.
6 ಚೇರ್ಸ್ ಬರುತ್ತಾ?
Yes sir.
Okay
6 seater 9,500 sir.
Okay,
And ಇದರಲ್ಲಿ 4 ಸೀಟರ್ ಬೇಕಂತೆ ನಿಮಗೆ ಬರೀ 7,500 sir.
ಹ್ಞೂ, Super sir. Glass ಎಲ್ಲ ಬರುತ್ತೆ.
Yes sir, glass sir, toughened glass ಇರುತ್ತೆ sir, 10 mm toughened glass.
okay Toughen glass sir ಇದು?
Yes sir.
Okay, ಏನಾಗಲ್ಲ.
ತೊಗೊಂಡು ಏನಾಗಲ್ಲ ಸರ್, ಹೀಟ್ ರೆಸಿಸ್ಟೆನ್ಸ್ ಎಲ್ಲ ಇರುತ್ತೆ ಸರ್ ಅದಕ್ಕೆ.
Okay okay sir, okay. Next sir.
Next sir, sheesham wood diningtable sir ಇದು.
Sheesham wood.
Sheesham wood diningtable, urban ಲ್ಯಾಡರ್ದು.
Okay.
ಅಣ್ಣ, ಆನ್ಲೈನಲ್ಲಿ ನಿಮಗೆ ಇದು 45,000 ಸೇಲ್ ಆಗ್ತಾಯಿದೆ ಸರ್.
45,000 ಇದೆ ಸರ್ ಇದು.
45,000, yes sir.
Okay okay okay.
ನಮ್ಮ ಹತ್ರ ಬರೀ 24,000 sir.
<laughs> Sir ನೀವು ಸೂಪರ್ ಬಿಡಿ ಸರ್. ನೀವು ಏನಂದರೆ the best quality ಫರ್ನಿಚರ್ಸ್ಗಳು ಬೇಕು ಅಂತಾರೆ, ಡಿವೈನ್ ಫರ್ನಿಚರ್ಸ್ಗೆ ಬರಬೇಕು ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತೀರಿ.
Yes sir.
Next sir, next item
Sir, next ಇದು extendable diningtable sir. But ಇದು ಮೆಕ್ಯಾನಿಸಮ್ ಫೇಲ್ ಆಗಿದೆ, ಅದಕ್ಕೋಸ್ಕರ ನಾವು ಓನ್ಲಿ ಜಾಯಿಂಟ್ ಮಾಡಿಬಿಟ್ಟಿದ್ವಿ.
ಇದಾ? Okay okay
4 seater round diningtable ಅನ್ಕೋಬೋದು ಸರ್ ಇದು.
okay okay
and ಇದು ಲೈಕ್ ನಿಮಗೆ ಫುಲ್ ವೈಟ್ ಚೇರ್ಸ್ ಬರುತ್ತೆ ಸರ್ ಇದು.
okay.
Full white chairs. And ಇದ್ರದ್ದು ಆಫರ್ ಪ್ರೈಸ್ ಬರೀ 25,000 sir.
ಹ್ಞೂ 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 25,000.
Yes sir.
MR ಇದು ಸೇಲಿಂಗು ಆನ್ಲೈನಲ್ಲಿ?
Sir, ಆನ್ಲೈನಲ್ಲಿ ಇದು ನಿಮಗೆ ಸೇಲಿಂಗ್ 55,000 ಇದೆ ಸರ್.
ಅಬ್ಬಾ, ನೀವು 25 ಕೊಡ್ತಿದ್ದೀರಿ ಅಂದರೆ 30,000 ರೂಪಾಯಿ ಸೇವ್ ಮಾಡ್ಕೋಬೋದು.
Yes sir, discount sir.
ಆ 30,000 ರೂಪಾಯಲ್ಲಿ ಅವ್ರು ಯಾವುದಕ್ಕಾದ್ರು ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ಬೋದು.
Yes sir. Yes sir.
Sir ಹೇಳಿ.
Sir, next product sir, ನಿಮಗೆ ಶೋಕೇಸ್ ಥರ ಬೇಕು, ಬಟ್ ಡ್ರೆಸ್ಸಿಂಗ್ ಯೂನಿಟ್ ಬೇಡ, ಆ ಥರ ಬೇಕಂತ ಇದು ಒಂದು ಆಪ್ಷನ್ ಇದೆ ಸರ್.
ಓಕೆ, ಇದೆ ಸರ್.
ಇದು ಆಪ್ಷನ್ ಸರ್. ಇಲ್ಲಿ ನೋಡಿ, ನಿಮಗೆ full length 4 feet mirror ಬರುತ್ತೆ.
ಓಕೆ ಓಕೆ ಓಕೆ.
ಆ್ಯಂಡ್ ನಿಮಗೆ ಸೈಡಲ್ಲಿ ಸ್ಟೋರೇಜ್ ಪರ್ಪಸ್ಗೋಸ್ಕರ ಸೈಡು ಇರುತ್ತೆ.
ಹ್ಞೂ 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 ಹ್ಞೂ
ಆ್ಯಂಡ್ ಇದರಲ್ಲಿ ಹ್ಯಾಂಗಿಂಗ್ ಬ್ಯಾಂಗಲ್ಸ್ ಏನಾದ್ರು ಹ್ಯಾಂಗಿಂಗ್ ಬೇಕಂತ ಅದನ್ನು ಮಾಡ್ಕೋಬೋದು.
ಓಕೆ. ಹ್ಞೂ
ಆ್ಯಂಡ್ ಇದ್ರದ್ದು ಪ್ರೈಸ್ ಬರೀ 2,200 rupees sir.
ಎಷ್ಟು ಸರ್?
2,200 sir.
ವಾಲ್ಗೆ ಹಂಗೆ ಫಿಕ್ಸ್ ಮಾಡ್ಕೊಬಿಡೋದು 2200ಗೆ.
ವಾಲ್ ಮೌಂಟ್ ಮಾಡಿಸ್ಕೋಬೇಕಾಗುತ್ತೆ sir. Yes sir.
<laughs> Super sir, super. ಅಂದರೆ ವೆರೈಟೀಸು ಇರುತ್ತೆ, ಕ್ವಾಲಿಟಿನೂ ಇರುತ್ತೆ ನಿಮ್ಮ ಹತ್ರ ಡಿವೈನಲ್ಲಿ.
Yes sir.
Okay okay. Next sir.
Next sir, TV unit sir.
TV unit.
TV unit ಇದು ನಿಮಗೆ ಲೆಂತ್ ಬಂದು 6.6 feet ಬರುತ್ತೆ sir.
ಹಾಂ, Okay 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 okay.
And height 6 feet ಇರುತ್ತೆ ಸರ್ ಇದು. And ಇದು ನಮ್ಮ ಹತ್ರ ಆಫರ್ ಪ್ರೈಸ್ ಬರೀ 7,800 rupees sir.
7,800.
Yes sir.
ಆರಾಮಾಗಿ ತೊಗೊಂಡೋಗ್ಬಿಟ್ಟು ಯಾರು ಮನೆ ಕಟ್ತಿರೋರು ಮಾಡ್ಸೋದೇ ಬೇಕಾಗಿಲ್ಲ, ತೊಗೊಂಡೋಗಿ ಇಟ್ಕೊಬಿಡ್ಬೋದು,
Yes sir. Up to ನಿಮಗೆ 55 inch TV set ಆಗುತ್ತೆ ಸರ್ ಇದರಲ್ಲಿ.
ಸೆಟ್ ಆಗುತ್ತೆ.
Yes sir.
Okay, ಇದು ಎಷ್ಟು ಸೇಲ್ ಆಗ್ತಿರ್ಬೋದು ಸರ್ ಇದು?
ಇದು ಆನ್ಲೈನಲ್ಲಿ ನಿಮಗೆ 15,000 ಇದೆ sir. And MRP 35,000 ಇದೆ ಸರ್.
15,000. ಓಕೆ, ನೀವು 7,500 ಕೊಡ್ತಿದ್ದೀರಿ.
Yes sir.
Super sir. Next sir.
Next dressing unit sir. ಇಲ್ಲಿ ನೋಡಿ, ನಿಮಗೆ ಬ್ಯಾಕ್ ಸೈಡ್ ಸ್ಟೋರೇಜ್ ಪರ್ಪಸ್ಗೋಸ್ಕರ ಈ ಥರ ಇರುತ್ತೆ.
Okay ಓಕೆ.
ಆ್ಯಂಡ್ ಮಿರರ್ ನಿಮಗೆ 1.5 by 3 feet mirror, 4 feet mirror ಬರುತ್ತೆ ಸರ್.
4 feet ಇರುತ್ತೆ.
ಎಸ್ ಸರ್, ಕೆಳಗಡೆ Storage purpose.
ಓಕೆ okay. Storage purpose ಇದೆ.
ಆ್ಯಂಡ್ ಇದರದ್ದು ಪ್ರೈಸ್ ಬರೀ 9,500 sir.
9,500.
And 5% discount ನಿಮ್ಮ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೆ.
Okay sir, okay.
Yes
ಇದು ಖುಷಿ ಆಗುತ್ತೆ.
yes sir. Next shoe rack sir ಇದು.
Okay. Shoe rack sir.
Shoe rack sir, laminated sir.
Okay okay okay.
And ಇದ್ರದ್ದು ಆಫರ್ ಪ್ರೈಸ್ ಬರೀ 3,500 sir.
Sir ನೀವು ಮ್ಯಾಜಿಕ್ ಮಾಡ್ತೀರಿ, ಏನಂದರೆ ಪ್ರೈಸಲ್ಲಿ ಮ್ಯಾಜಿಕ್ ಮಾಡ್ತೀರಿ.
1 by 4.
ನಿಜ ಹೇಳ್ತೀನಿ, ಇದು ನಂದು 5ನೇ ವಿಡಿಯೋ ನಿಮ್ಮ ಡಿವೈನ್ ಫರ್ನಿಚರ್ ನಮ್ಮ ಚಾನಲಲ್ಲಿ.
Yes sir.
ನನಗೆ ಹೇಗೆ ಅಂದರೆ ಆ ಹಳೆ ವಿಡಿಯೋಗೆ ಇನ್ನೂ ನನಗೆ ಎಷ್ಟು ಎನ್ಕ್ವೈರೀಸ್ ಬರ್ತಿರುತ್ತೆ, ನನಗೆ ಬರ್ತಿರುತ್ತೆ. ಹಂಗಾರೆ ನಿಮ್ಗೆ ಎಷ್ಟು ಬರ್ಬೋದು ಕೇಳಿ.
Yes sir. ನಾವು ಇಲ್ಲಿ ನೋಡಿ, ಕಸ್ಟಮರ್ಸ್ ಏನಂದರೆ ಲೈಕ್ ಕಸ್ಟಮರ್ ಇಲ್ಲಿ ಬರೋಕ್ಕೆ ಮುಂಚೆ ನಾವು ಎಲ್ಲ ಡೀಟೇಲ್ಸ್ ಕೊಟ್ಬಿಡ್ತೀವಿ ಸರ್. ಇಲ್ಲಿ ನೋಡಿ, ಮನೆ ಕಟ್ತಾ ಇರ್ತಾರೆ, 1 ಇಯರ್ ಟೈಮ್ ಇರುತ್ತೆ, ಅವರು ಎಂಕ್ವೈರ್ ಮಾಡ್ತಾನೆ ಇರ್ತಾರೆ ಸ್ಟಾರ್ಟಿಂಗಿಂದ.
ಓಕೆ ಓಕೆ. ಹ್ಞೂ ಓಕೆ ಓಕೆ ಓಕೆ
ಅದಕ್ಕೋಸ್ಕರ ಅವ್ರಿಗೆ ನಂಬರ್ ಸೇವ್ ಮಾಡಿಕೊಂಡು ಸ್ಟಾಕ್ ಏನೇನು ಬರ್ತಾಯಿದೆ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ ಸರ್.
ಓಕೆ ಓಕೆ
ಇಲ್ಲಿ ಬರೋಕ್ಕೆ ಮುಂಚೆ ನಾವು ಕ್ಯಾಟ್ಲಾಗು, ಲೊಕೇಶನ್ ಎಲ್ಲ ಕಳಿಸ್ತೀವಿ.
ಓಕೆ.
ಆ್ಯಂಡ್ ಕಸ್ಟಮರ್ಸ್ಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ ಸರ್, ನೀವು ಡೈರೆಕ್ಟ್ ಬರಬೇಡ, ಫಸ್ಟ್ ಎಂಕ್ವೈರ್ ಮಾಡಿ, ನಾವು ಕ್ಯಾಟ್ಲಾಗ್ ಕಳಿಸ್ತೀವಿ.
ಹ್ಞೂ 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 ಓಕೆ.
ನಿಮಗೆ ಏನೇನು ಬೇಕೋ ಅದು ಹೇಳಿ, ನಾವು ಸ್ಟಾಕ್ ಇದೆಯಾ ಇಲ್ಲ ಕೇಳ್ತೀವಿ, ಆದಮೇಲೆ ಬನ್ನಿ, ಡೈರೆಕ್ಟ್ ತಗೊಂಡು ಹೋಗ್ಬಿಡಿ ಸರ್, ಅಷ್ಟೇ.
ಹ್ಞೂ ಸೂಪರ್ ಸರ್, ಸೂಪರ್. ಒಳ್ಳೆ ಸರ್ವಿಸ್ ಇದೆ.
Yes sir.
Okay.
Next ಇದು shirt hanger and shoe comes Shoe rack sir ಇದು.
ಓಕೆ.
ಇಲ್ಲಿ ಶರ್ಟ್ಸ್ ಹ್ಯಾಂಗ್ ಮಾಡ್ಕೋಬೋದು, ಇಲ್ಲಿ ಶೂಸ್ ಇಟ್ಕೋಬೋದು.
ಇಟ್ಕೋಬೋದು.
ಫುಲ್ ಶೀಶಮ್ ವುಡ್ ಸರ್ ಇದು.
ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ 5,000 rupees sir.
5,000 rupees.
Yes sir.
Okay, ಶೀಶಮ್ ವುಡಲ್ಲಿ ಮಾಡೋಕ್ಕೋದ್ರೆ ಒಂದು 15,000 ಆಗ್ಬಿಡುತ್ತೆ, 15 18 ಆಗ್ಬಿಡುತ್ತೆ.
Yes sir.
Okay.
Next sir, shoe rack sir. ಇಲ್ಲಿ ನೋಡಿ, ನಿಮಗೆ 1 by 4 4 feet shoe rack ಇದು.
ಓಕೆ. ಹ್ಞೂ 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 okay.
ಆ್ಯಂಡ್ ಇದರಲ್ಲಿ ಆರಾಮ್ 3, 6, 9, 18 pairs ಮೇಲೆ ಇಟ್ಕೋಬೋದು ಸರ್ ಇದರಲ್ಲಿ.
Okay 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 okay.
And ಇದರದ್ದು ಆಫರ್ ಪ್ರೈಸ್ ಬರೀ 4,500 sir.
4,500.
Yes sir.
Okay okay.
And ಆನ್ಲೈನಲ್ಲಿ ಇದು ನಿಮಗೆ 8,500 ಸೇಲ್ ಆಗ್ತಾ ಇರುತ್ತೆ sir.
8,500.
Yes sir.
Okay sir, okay.
Sir, next product sir, book shelf sir.
Book shelf.
Single door book shelf sir ಇದು. ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ 4,500 sir.
Okay okay okay.
500, yes sir.
4,500. ಅಯ್ಯೋ.
Next ಇದು bar chair sir.
ಹಾಂ, Bar chair, counter chair ಅಂತಲೇ ಹೇಳ್ಬೋದು.
Bar chair offer, counter chair ಹೇಳ್ಬೋದು sir. And ಇದ್ರದ್ದು offer price 4,200 sir.
Okay okay. 4,200.
Yes sir.
Okay okay sir, okay.
Next sir, study table sir.
Study table ಸಕ್ಕತ್ತಾಗಿದೆ sir ಇದು.
Study table, Urban Ladder study table sir.
Okay.
And ಇದ್ರದ್ದು ಆಫರ್ ಪ್ರೈಸ್ ಬರೀ 9,500 sir.
9,500.
Yes sir. ಆನ್ಲೈನಲ್ಲಿ ಇದು ನಿಮಗೆ 17,000 ಸೇಲ್ ಆಗ್ತಾ ಇದೆ ಸರ್ ಅರ್ಬನ್ ಲ್ಯಾಡರಲ್ಲಿ.
17,000, 9,500 ಅಷ್ಟೇ. ನೋಡಿ, ಇಲ್ಲಿ ಬಂದರೆ ಪ್ರೈಸ್ ಕೂಡ ಇಲ್ಲೇ ಹಾಕಿರ್ತಾರೆ, ನೀವು ಆರಾಮಾಗಿ ತೊಗೊಂಡೋಗ್ಬೋದು.
Yes sir. Yes sir.
Okay.
Next corner stand sir.
Corner stand.
Books ಥರನೇ ಯೂಸ್ ಮಾಡ್ಕೋಬೋದು.
ಓಕೆ.
ಆ್ಯಂಡ್ ಇದ್ರದ್ದು ಆಫರ್ ಪ್ರೈಸ್ ಬರೀ 3,200 sir.
3,200.
Yes sir, solid wood sir.
ಹ್ಞೂ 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 ಹ್ಞೂ
Next Pooja Mandir sir.
Super sir.
With door ಬರುತ್ತೆ ನಿಮಗೆ ಪೂಜಾ ಮಂದಿರ.
Okay okay
ಆ್ಯಂಡ್ ಕೆಳಗಡೆ ಒಂದು ಡ್ರಾವರ್ ಇರುತ್ತೆ ಸರ್.
ಓಕೆ
ಆ್ಯಂಡ್ ಇದು ಆನ್ಲೈನಲ್ಲಿ ನಿಮಗೆ 8,000 ಸೇಲ್ ಆಗ್ತಾ ಇದೆ.
ಓಕೆ.
ನಮ್ಮ ಹತ್ರ ಬರೀ 5,500 rupees sir.
5,500 rupees.
Yes sir.
Super sir. Okay
Next TV unit sir, solid wood TV unit.
okay
ಇದು ಅರ್ಬನ್ ಲ್ಯಾಡರಲ್ಲಿ ನಿಮಗೆ 9,000 ಸೇಲ್ ಆಗ್ತಾ ಇದೆ.
ಓಕೆ.
ನಮ್ಮ ಹತ್ರ ಬರೀ 4,500 rupees sir.
4,500 rupees.
Yes sir.
Super sir.
ಕೆಳಗಡೆ engineer wood TV unit sir. And ಇದ್ರದ್ದು ಆಫರ್ ಪ್ರೈಸ್ ಬರೀ 4,200 sir.
Okay. 4,200.
Yes sir. Single door wardrobe sir, 4,000 rupees sir.
4,000 rupees.
Yes sir.
Okay.
And ಇದು book shelf sir, solid wood book shelf.
ಹ್ಞೂ
And offer price ಬರೀ 10,500 rupees sir.
10,500 rupees.
Yes sir.
ಎಷ್ಟು ಅದು ಆನ್ಲೈನಲ್ಲಿ ಎಷ್ಟಿದೆ ಸರ್?
Sir, ಇದು ಅರ್ಬನ್ ಲ್ಯಾಡರಲ್ಲಿ ನಿಮಗೆ 24,500 ಸೇಲ್ ಆಗ್ತಾ ಇದೆ ಸರ್.
ಓ ಸೂಪರ್. ನೀವು ಕೊಡ್ತಾ ಇರೋದು?
ಬರೀ 10,500 sir.
Super sir, super.
Yes.